ನಮಸ್ಕಾರ ವೀಕ್ಷಕರಿಗೆ. ಇಂದಿನ ವೈದ್ಯಕೀಯ ಚಿಂತನ ಮಂಥನ ಕಾರ್ಯಕ್ರಮ 66, ಇದಕ್ಕೆ ಸ್ವಾಗತ ಸುಸ್ವಾಗತ. ನಾನು ಡಾಕ್ಟರ್ ನವೀನ್ ಜಿ. ನೀವು ಪಾನಿಪುರಿ ತಿಂತೀರಾ, ಮಂಚೂರಿ ತಿಂತೀರಾ ಅಲ್ವಾ? ಹಾಂ, ಸೊ ತುಂಬ ಅಪರೂಪ, ಯಾರೂ ತಿಂದೇ ಇರೋರೇ ಇಲ್ಲ ಇವಾಗ. ಈಗ ಒಂದು 20 ವರ್ಷ 25 ವರ್ಷದ ಹಿಂದೆ ಇವೆಲ್ಲ ಇತ್ತ ಅಂತ ನಾನು ಕೇಳೋದು. ಆದರೆ ಅದಿಲ್ಲದೇನೂ ನಾವೆಲ್ಲ ಮನೆ ಆಹಾರ ತಿಂದ್ಕೊಂಡು ಆರೋಗ್ಯವಾಗಿದ್ವಿ ಅಲ್ವಾ? ಈ ಸಂದರ್ಭದಲ್ಲಿ ಇದನ್ನು ಎಲ್ಲ ತಂದು ಈ ಥರ ಫಾಸ್ಟ್ ಫುಡ್ ಎಲ್ಲ ಮಾಡಿ ಎಲ್ಲ ಕಡೆನೂ ಫೇಮಸ್ ಮಾಡಿ ಅದನ್ನು ಟೇಸ್ಟಿಯಾಗಿ ಏನೇನೋ ಮಾಡಿ ನಮ್ಮ ಆರೋಗ್ಯನ ಹಾಳು ಮಾಡ್ತಾ ಇದ್ದಾರಲ್ಲ ಈ ಜನಗಳು. ಅವ್ರಿಗೆ ದುಡಿಮೆ, ಅವ್ರಿಗೆ ದುಡ್ಡು ಬೇಕು, ಅವ್ರಿಗೆ ಅದು ಕ್ವಾಲಿಟಿ ಇರುತ್ತೋ ಇಲ್ವೋ, ಅದು ಒಳ್ಳೇದೋ ಅಲ್ವೋ ಗೊತ್ತಿಲ್ಲ. ಆದರೆ ಗ್ರಾಹಕರು ನೀವು ಯಾವ ಪದಾರ್ಥ ನಮಗೆ ಒಳ್ಳೆಯದು, ಯಾವುದು ದೇಹಕ್ಕೆ ಒಳ್ಳೆಯದು ಅಂತ ಯೋಚನೆ ಮಾಡಬೇಕಲ್ವ ಸ್ವಲ್ಪನಾದರೂ. ವೀಕ್ಷಕರೇ, ನಾವು ಎಲ್ಲಿ ಹೊಟ್ಟೋಗ್ಬಿಟ್ಟಿದ್ದೀವಿ? ಹಿಂದಿನ ಕಾಲದಲ್ಲಿ ಆಹಾರ ಹೇಗಿತ್ತು? ಬೋಸಿಗಳಲ್ಲಿ, ಮಡಿಕೆಗಳಲ್ಲಿ ಅನ್ನ ಮಾಡ್ತಿದ್ರು, ಓಪನ್ ಇದರಲ್ಲಿ ಸಾರು ಮಾಡ್ತಾಯಿದ್ರು, ಇದ್ಲೊಲೆಯಲ್ಲಿ ಮಾಡ್ತಾಯಿದ್ರು, ಸೌದೆ ಒಲೆಯಲ್ಲಿ ಮಾಡ್ತಾಯಿದ್ರು. ಎಷ್ಟು ರುಚಿ ಇರ್ತಾಯಿತ್ತು. ನಾವೆಲ್ಲ ಅದೆಲ್ಲ ತಿಂದು ಗಟ್ಟಿಯಾಗಿಲ್ವಾ? ಈಗ ಇದೇನು ಬಂದ್ಬಿಡ್ತಿದ್ದು? ಆದರೆ ತಮಗೆ ಗೊತ್ತೇ, ಪಾನಿಪುರಿನಲ್ಲಿ ಉಪಯೋಗಿಸುವಂಥ ರಾಸಾಯನಿಕ ವಸ್ತುಗಳು ಕ್ಯಾನ್ಸರ್ ಕಾರಕ ವಸ್ತುಗಳು ಅಂತ ಪತ್ತೆಯಾಗಿದೆ. ಈ ಇತ್ತೀಚೆಗೆ ಸಂಶೋಧನೆ ಮಾಡಿದ್ದಾರೆ FSSAI ಅವರು. ಈ ರಾಸಾಯನಿಕ ವಸ್ತುಗಳು ದೇಹದ ಮೇಲೆ ಬಹಳ ದುಷ್ಪರಿಣಾಮ ಬೀಳುತ್ತೆ. ಅದು ಎಸ್ಪೆಷಲಿ ಮಕ್ಕಳುಗಳು ಅಡಿಕ್ಟ್ ಆಗಿಬಿಡ್ತಾರೆ. ಮಕ್ಕಳುಗಳು ಅದನ್ನು ದಿನಾ ಪಾನಿಪುರಿ, ಮಂಚೂರಿ ಅದು ಕೊಟ್ಬಿಟ್ರೆ, ನೂಡಲ್ಸ್ ಕೊಟ್ಬಿಟ್ರೆ, ಚುರ್ಮುರಿ, ಪಪ್ಸು, ಚಿಪ್ಸು, ಲೇಸು, ಕುರ್ಕುರೆ, ಏನ್ರೀ ಇದು? ಹಿಂದಿನ ಕಾಲದಲ್ಲಿ ಇದೆಲ್ಲ ಇತ್ತ? ಸಾತ್ವಿಕವಾದ ಆಹಾರ ತಗೊಳ್ಳಿ ಅಂತ ಹೇಳ್ತೀವಿ. ಇದನ್ನೆಲ್ಲ ತಿಂದು ಜಠರ, ಕರುಳು ಎಲ್ಲ ಹಾಳಾಗ್ತಾ ಇದೆ, ಕರುಳಿನ ಆರೋಗ್ಯ ಹಾಳಾಗ್ತಾ ಇದೆ, ಕ್ಯಾನ್ಸರ್ಗಳು ಬರುತ್ತೆ.
ಯೋಚನೆ ಮಾಡಿ ವೀಕ್ಷಕರೇ. ಸೊ ಈ ಪಾನಿಪುರಿಗೆ ಯೂಸ್ ಮಾಡುವಂಥ ಸಾಸ್, ಮೀಠ ಮತ್ತು ಖಾರದ ಪುಡಿಗಳಲ್ಲಿ ಕ್ಯಾನ್ಸರ್ ಕಾರಕ ಅಂಶಗಳಿದೆ ಅಂತ ಪತ್ತೆಯಾಗಿದೆ. ಸಾಸ್, ಮೀಠ, ಅದೇನ್ರಿ ಕೊಳಕು ಕಣ್ರಿ, ಅಲ್ಲಿ ಒಂದು ಬಕೆಟಲ್ಲಿ 30 ತಟ್ಟೆ ತೊಳಿತಾರೆ ಕಣ್ರಿ, ಏನು ಕ್ಲೀನಾಗಿರುತ್ತೆ ರೀ? ನೀವು ಆಹಾ ಏನು ರುಚಿಯಾಗಿದೆ, ಓ ಬ್ಯೂಟಿಫುಲ್, ಓ ತುಂಬ ಚೆನ್ನಾಗಿದೆ, ಹಾಂ ಇದನ್ನು ತಾವು ಒಗ್ಗೂಡಿಸ್ಕೊಂಡ್ಬಿಟ್ಟಿದ್ದೀರಲ್ಲ ಸ್ವಾಮಿ. ಹಾಂ ಬಂಧುಗಳೇ, ಇದು ಆರೋಗ್ಯಕ್ಕೆ ತುಂಬ ಕೆಟ್ಟದ್ದು. ಹಾಗೆ ಇದರಲ್ಲಿ ಉಪಯೋಗಿಸುವಂಥ, ಸಾಮಾನ್ಯವಾಗಿ ಉಪಯೋಗಿಸುವಂಥ brilliant blue, sunset yellow, red oxide, tartrazine ಇವುಗಳು ತುಂಬ ಹಾನಿಕರ. ಇವು ವಿಷ, ಅದೆಲ್ಲ ನಿಮ್ಮ ಹೊಟ್ಟೆಗೆ ಸೇರುತ್ತೆ. ಇವೆಲ್ಲ ಯಾಕೆ ನಿಮ್ಗೆ ಅರ್ಥ ಆಗಲ್ಲ? ದುಡ್ಡು ಕೊಟ್ಟು ಆರೋಗ್ಯ ಹಾಳು ಮಾಡ್ಕೊಡ್ತೀರಾ. ದಯವಿಟ್ಟು ಇನ್ಮೇಲೆ ಪಾನಿಪುರಿ, ಮಂಚೂರಿ, ಇತರೆ ತಿಂಡಿಗಳು ಇವೆಲ್ಲ, ಲೇಸು, ಕುರ್ಕುರೆ, ಪಪ್ಸು, ಚಿಪ್ಸು ಇವೆಲ್ಲ ತಿನ್ನೋಕ್ಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡಿ. ನಿರ್ಧಾರ ನಿಮಗೆ ಬಿಟ್ಟಿದ್ದು. ನೀವು ನಾನು ಹೇಳಿರೋದು ಈ ಅಂಶನ ಸರಿಯಾಗಿ ಒಳಗೂಡಿಸ್ಕೊಳ್ತೀರೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ಸಮಾಜದ ಆರೋಗ್ಯದ ದೃಷ್ಟಿಯಿಂದ ನಾನು ಈ ನಾಲ್ಕು ಮಾತುಗಳನ್ನು ಹೇಳ್ತಾ ಇದ್ದೀನಿ. ಆದ್ದರಿಂದ ದಯವಿಟ್ಟು ಪಾನಿಪುರಿನ ಕನಸಲ್ಲೂ ನೆನೆಸ್ಕೋಬೇಡಿ. ಪಾನಿಪುರಿ, ಮಂಚೂರಿ ಇಂಥವೆಲ್ಲ ತಿನ್ನಕ್ಕೆ ಹೋಗಬೇಡಿ. ಆರೋಗ್ಯ ಕಾಪಾಡ್ಕೊಳ್ಳಿ, ನಿಮ್ಮ ಮಕ್ಕಳಿಗೆ ಕೊಡಿಸ್ಬೇಡಿ ದಯವಿಟ್ಟು ಅಂತ ಹೇಳ್ತಾ ಧನ್ಯವಾದಗಳು.